ಹಾಯ್ ಹೆಲೋ ಫ್ರೆಂಡ್ಸ್, ನಮಸ್ತೆ. Jnanesh tech ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ನಾನು ನಿಮಗೆ ಸೂಪರ್ವೈಸರ್ ಲೆಕ್ಕಾಧಿಕಾರಿ ಬ್ಯಾಂಕ್ನ ಹೊಸ ನೇಮಕಾತಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಜಾಬ್ ಬಗ್ಗೆ ಹೇಳ್ತಾ ಇದ್ದೀನಿ. ಸೊ ಇದು ಹತ್ತು ಮತ್ತು ಹನ್ನೆರಡನೇ ತರಗತಿ ಪಾಸಾದ ಪುರುಷರು ಮತ್ತು ಮಹಿಳೆಯರು ಕೂಡ ಅರ್ಜಿಗಳನ್ನು ಸಲ್ಲಿಸಬಹುದು. ಈ ಸಂಬಳದ ಸಂಬಳ ಸ್ಟಾರ್ಟಿಂಗ್ ಹದಿನಾರು ಸಾವಿರದಿಂದ ಇಪ್ಪತ್ತೊಂಬತ್ತು ಸಾವಿರದ ಆರುನೂರವರೆಗೂ ಕೊಡ್ತಾರೆ. ಸೊ ಈ ಜಾಬ್ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ನಾನು ಈ ವಿಡಿಯೋದಲ್ಲಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ದಯವಿಟ್ಟು ಯಾರು ಹೊಸಬ್ರು ನನ್ನ ಚಾನಲ್ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸಿಗೂ ಶೇರ್ ಮಾಡಿ, ಬೆಲ್ ನೋಟಿಫಿಕೇಷನ್ನ ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ಏನಕ್ಕಂತ ಅಂದರೆ ನಾನು ಹೊಸ ಹೊಸ ಜಾಬ್ ನೋಟಿಫಿಕೇಷನ್ನು ಮತ್ತು ಸ್ಕಾಲರ್ಶಿಪ್ ನೋಟಿಫಿಕೇಷನ್ ಹಾಗೂ ಇನ್ನಿತರ ವಿಡಿಯೋಗಳನ್ನ ನಾನು ಅಪ್ಲೋಡ್ ಮಾಡ್ತಾ ಇರ್ತೀನಿ. ಅದೆಲ್ಲ ನೋಟಿಫಿಕೇಷನ್ ಬರಬೇಕಂದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ನೋಟಿಫಿಕೇಷನ್ನ ಕ್ಲಿಕ್ ಮಾಡ್ಕೊಳ್ಳಿ. ಅದೇ ರೀತಿ ನಿಮ್ಮ ಫ್ರೆಂಡ್ಸಿಗೂ ಶೇರ್ ಮಾಡಿ, ಅವ್ರಿಗೂ ಕೂಡ ಒಂದು ಹೆಲ್ಪ್ ಆಗುತ್ತೆ ಅಂತ ಹೇಳ್ತಾ ಈ ವಿಡಿಯೋ ಬಗ್ಗೆ ನಾನು ಸಂಪೂರ್ಣವಾದ ಮಾಹಿತಿಯನ್ನು ಕೊಡ್ತೀನಿ. ಸೊ ವಿಡಿಯೋನ ಕೊನೆವರೆಗೂ ನೋಡಿ, ಕೊನೆಯಲ್ಲಿ ಮೇನ್ ಇಂಪಾರ್ಟೆಂಟ್ ಇದ್ರ ಬಗ್ಗೆ ಹೇಳ್ತೀನಿ. ಸೊ ಇದ್ರ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ಕೊಡ್ತೀನಿ. ಬನ್ನಿ ಫ್ರೆಂಡ್ಸ್, let's go. ಇಲಾಖೆ ಹೆಸರು ಮಂಗಳೂರು ಕಥೋಲಿಕ್ cooperative bank ಆಗಿರುತ್ತೆ. ಹುದ್ದೆಗಳ ಸಂಖ್ಯೆ ಟೋಟಲ್ ಐವತ್ತು ಹುದ್ದೆಗಳಾಗಿರುತ್ತೆ. ಹುದ್ದೆಗಳ ಹೆಸರು ಅಕೌಂಟೆಂಟ್, ಅಟೆಂಡರ್ ಮತ್ತು ಇತರ ಹುದ್ದೆಗಳು. ಉದ್ಯೋಗ ಸ್ಥಳ ಇದು ಮಂಗಳೂರದಲ್ಲಾಗಿರುತ್ತೆ. ಮಂಗಳೂರಲ್ಲಿ ಕರೆದಿರೋ ಒಂದು ಉದ್ಯೋಗ ಆಗಿರುತ್ತೆ. ಅಪ್ಲಿಕೇಶನ್ ಮೋಡ್ ನೋಡೋದಿದ್ರೆ ಇದು ಆನ್ಲೈನಲ್ಲಿ ಹಾಕೋದಿರಲ್ಲ, ಇದು ಆಫ್ಲೈನ್ ಮೂಲಕ ಅರ್ಜಿಗಳನ್ನು ಸಲ್ಲಿಸೋದಿರುತ್ತೆ. ಸೊ ಆಫ್ಲೈನ್ ಮೂಲಕ ಎಲ್ಲಿ ಯಾವ ರೀತಿ ಅರ್ಜಿ ಸಲ್ಲಿಸಬೇಕು ಅನ್ನೋದನ್ನು ಕೂಡ ನಾನು ವಿಡಿಯೋ ಕೊನೆಯಲ್ಲಿ ಹೇಳ್ತೀನಿ. ಸೊ ದಯವಿಟ್ಟು ಕೊನೆವರೆಗೂ ನೋಡಿ. ಆಮೇಲೆ ಹುದ್ದೆಗಳ ವಿವರ ನೋಡ್ತಾ ಬಂದರೆ ಹಿರಿಯ ಪ್ರಬಂಧಕರು ಎರಡು, ಶಾಲಾ ಪರಿವೀಕ್ಷಕರು ಒಂದು, ವಸೂಲಾತಿ ಅಧಿಕಾರಿ ಒಂದು, ಶಾಲಾ ವ್ಯವಸ್ಥಾಪಕರು ಎರಡು, ಸೂಪರ್ವೈಸರ್ ಒಂದು, ಮುಖ್ಯ ಅಕೌಂಟೆಂಟ್ ಒಂದು, ಅಕೌಂಟೆಂಟ್ ಐದು, ಡೇಟಾಬೇಸ್ ಅಡ್ಮಿನಿಸ್ಟ್ರೇಷನ್ ಎರಡು, ಕಿರಿಯ ಅಧಿಕಾರಿ ಹತ್ತು, ಹಿರಿಯ ಅಧಿಕಾರಿ ಎಂಟು, ಕಿರಿಯ ಸಹಾಯಕ ಹದಿಮೂರು, ಅಟೆಂಡರ್ ಮತ್ತು ಡ್ರೈವರ್ ನಾಲ್ಕು ಹುದ್ದೆಗಳನ್ನ ಕರೆದಿದ್ದಾರೆ. ಇದು ಹುದ್ದೆಗಳ ವಿವರಗಳಾಗಿದೆ. ನೀವು ಹುದ್ದೆಗಳ ವಿವರಗಳನ್ನು ಈ ಈ ವಿಡಿಯೋನ ಸ್ಟಾಪ್ ಮಾಡಿ ಕೂಡ ನೋಡ್ಕೊಳ್ಬೋದು. ಸೊ ಇದು ಹುದ್ದೆಗಳ ವಿವರ ಆಗಿರುತ್ತೆ. ಯಾವ್ಯಾವ ಹುದ್ದೆಗೆ ಎಷ್ಟೆಷ್ಟು ವೇಕೆನ್ಸಿಗಳಂತ ನೀವು ನೋಡ್ಕೊಳ್ಬೋದು. ಈ ವೇಕೆನ್ಸಿಗಳ ಮೇಲೆ ನೀವು ಅಪ್ಲಿಕೇಶನ್ಗಳನ್ನು ಹಾಕ್ಬೋದು. ಇದು ಆಫ್ಲೈನ್ ಅಪ್ಲಿಕೇಶನ್ ಆಗಿರುತ್ತೆ ಅಂತ ಆಲ್ರೆಡಿ ಹೇಳಿದ್ದೀನಿ. ಸೊ ಇದಕ್ಕೆ ಈ ಹುದ್ದೆಗಳಿಗೆ ಸಂಬಳದ ವಿವರಗಳನ್ನು ಕೂಡ ನಾವು ನೋಡ್ತಾ ಬರ್ಬೋದು. ಸಂಬಳದ ವಿವರ ನೋಡ್ತಾ ಬಂದರೆ ಹಿರಿಯ ಪ್ರಬಂಧಕರಿಗೆ ಸ್ಟಾರ್ಟಿಂಗ್ ಮೂವತ್ತು ಸಾವಿರದ ನಾಲ್ಕುನೂರರಿಂದ ಐವತ್ತೊಂದು ಸಾವಿರದ ಮುನ್ನೂರು, ಶಾಲಾ ಪರಿವೀಕ್ಷಕರಿಗೂ ಸೇಮ್ ಇದೆ, ವಸೂಲಾತಿ ಅಧಿಕಾರಿಗೂ ಕೂಡ ಸೇಮ್ ಇದೆ. ಶಾಲಾ ವ್ಯವಸ್ಥಾಪಕರಿಗೆ ಇಪ್ಪತ್ತೆಂಟು ಸಾವಿರದ ನೂರರಿಂದ ಐವತ್ತು ಸಾವಿರದ ನೂರು, ಸೂಪರ್ವೈಸರಿಗೂ ಕೂಡ ಸೇಮ್ ಇದೆ, ಮುಖ್ಯ ಅಕೌಂಟೆಂಟಿಗೂ ಕೂಡ ಸೇಮ್ ಇದೆ. ಅಕೌಂಟೆಂಟ್ ಅವರಿಗೆ ಇಪ್ಪತ್ತಾರು ಸಾವಿರದ ನ ಇಪ್ಪತ್ತಾರು ಸಾವಿರದಿಂದ ನಲವತ್ತೇಳು ಸಾವಿರದ ಏಳ್ನೂರವರೆಗಿದೆ. ಅದೇ ರೀತಿ ನೀವು ವಿಡಿಯೋನ ಪಾಸ್ ಮಾಡಿ ಎಲ್ಲ ಸಂಬಳದ ವಿವರಗಳನ್ನು ನೀವು ನೋಡ್ಕೊಳ್ಬೋದು. ಆಮೇಲೆ ವಯ ವಯಸ್ಸಿನ ಮಿತಿ ನೋಡ್ತಾ ಬಂದರೆ ಆಯ್ಕೆಯಾದ ಪ್ರತಿಯೊಂದು ಅಭ್ಯರ್ಥಿಗಳ ಆಯ್ಕೆಯಾಗುವ ಪ್ರತಿಯೊಬ್ಬ ಅಭ್ಯರ್ಥಿಗಳಿಗೂ ಹದಿನೆಂಟು ವರ್ಷ ಕಂಪ್ಲೀಟ್ ಆಗಿರಬೇಕು ಮತ್ತು ಮೂವತ್ತೈದು ವರ್ಷ ಮೀರಿರಬಾರ್ದು. ಮೂವತ್ತೈದು ವರ್ಷ ಮೀರಿದವ್ರಿಗೂ ಕೂಡ ವಯೋಮಿತಿ ಸಡಿಲಿಕೆ ನೀಡಿದ್ದಾರೆ.
ವಯೋಮಿತಿ ಸಡಿಲಿಕೆ ನೋಡ್ತಾ ಬಂದರೆ category two A, two B, three A ಅಭ್ಯರ್ಥಿಗಳಿಗೆ ಮೂರು ವರ್ಷ, ಎಸ್ ಸಿ ಎಸ್ ಟಿ ಅಭ್ಯರ್ಥಿಗಳಿಗೆ ಐದು ವರ್ಷ ವಯೋಮಿತಿ ಸಡಿಲಿಕೆಯನ್ನು ನೀಡಿದ್ದಾರೆ. ಸೊ ವಯೋಮಿತಿ ಸಡಿಲಿಕೆಯನ್ನು ಕೂಡ ನೀವು ಬಳಸ್ಕೊಳ್ಬೋದು ಅಂತ ಹೇಳ್ತೀನಿ. ಆಮೇಲೆ ಅರ್ಜಿ ಶುಲ್ಕ ನೋಡೋದಾದರೆ ಅಟೆಂಡರ್, ಡ್ರೈವರ್ ಹುದ್ದೆಗಳಿಗೆ ಎಸ್ ಸಿ ಎಸ್ ಟಿ ಪ್ರವರ್ಗವನ್ನು ಅಭ್ಯರ್ಥಿಗಳು ಐದುನೂರು ರೂಪಾಯಿ, ಉಳಿದ ಅಭ್ಯರ್ಥಿಗಳು ಒಂದು ಸಾವಿರ ರೂಪಾಯಿ ಅರ್ಜಿ ಶುಲ್ಕ ಇರುತ್ತೆ. ಸೊ ಇದು ಅರ್ಜಿ ಶುಲ್ಕ ಆಗಿದೆ. ನೆಕ್ಸ್ಟ್ ನಾವು ಶೈಕ್ಷಣಿಕ ಅರ್ಹತೆ ನೋಡ್ತಾ ಬಂದರೆ ಹಿರಿಯ ಪ್ರಬಂಧಕರು, ಶಾಲಾ ಪರಿವೀಕ್ಷಕರು, ವಸೂಲಾತಿ ಅಧಿಕಾರಿ, ಶಾಲಾ ವ್ಯವಸ್ಥಾಪಕರು, ಸೂಪರ್ವೈಸರ್ ಯಾವುದೇ ಪದವಿ ಅಥವಾ ಕಂಪ್ಯೂಟರ್ ಜ್ಞಾನ ಹೊಂದಿರಬೇಕು. ಮುಖ್ಯ ಅಕೌಂಟೆಂಟ್ಗೆ ಸಹಾಯಕ ವಾಣಿಜ್ಯ ಮ್ಯಾನೇಜ್ಮೆಂಟ್ ವಿಷಯಗಳಲ್ಲಿ ಪದವಿ ಜೊತೆ ಕಂಪ್ಯೂಟರ್ ಜ್ಞಾನ ಹೊಂದಿರಬೇಕು. ಅಕೌಂಟೆಂಟ್ಗೆ ಸಹಾಯ ಸಹಕಾರ ಮ್ಯಾನೇಜ್ಮೆಂಟ್ ವಾಣಿಜ್ಯ ವಿಷಯದಲ್ಲೂ ಕೂಡ ಇದಕ್ಕೂ ಸೇಮ್ ಇದೆ. ಡೇಟಾಬೇಸ್ ಅಡ್ಮಿನಿಸ್ಟ್ರಿಗೆ ಗಣಕ ಗಣಕ ವಿಜ್ಞಾನದಲ್ಲಿ ಬಿ ಇ ಅಥವಾ ಕಂಪ್ಯೂಟರ್ ಅಪ್ಲಿಕೇಶನ್ ಅಪ್ಲಿಕೇಶನ್ದಲ್ಲಿ ಸ್ನಾತಕೋತ್ತರ ಪದವಿ ಆಗಿರಬೇಕು. ಕಿರಿಯ ಅಧಿಕಾರಿ ಮತ್ತು ಹಿರಿಯ ಸಹಾಯಕ ಕಿರಿಯ ಅವರಿಗೆ ಯಾವುದೇ ಪದವಿ ಮತ್ತು ಕಂಪ್ಯೂಟರ್ ಜ್ಞಾನ. ಅಟೆಂಡರ್ ಮತ್ತು ಡ್ರೈವರ್ ಹುದ್ದೆಗಳಿಗೆ S S L C pass ಆಗಿದ್ದರೆ ಸಾಕು ಮತ್ತು ಲೈಸೆನ್ಸ್ ಹೊಂದಿರಬೇಕಾಗಿರುತ್ತೆ. ಸೊ ಇದು ಒಂದು ಎಜುಕೇಷನ್ ಆಗಿದೆ. ಆಮೇಲೆ ನೆಕ್ಸ್ಟ್ ನಾವು ಇದ್ರ ಬಗ್ಗೆ ನೋಡ್ತಾ ಬರೋದಾದರೆ, ಆಯ್ಕೆ ವಿಧಾನ ನೋಡ್ತಾ ಬರೋದಾದರೆ ಅಟೆಂಡರ್ ಮತ್ತು ಡ್ರೈವರ್ಗೆ ಸಂದರ್ಶನ ಮಾಡ್ತಾರೆ. ಇವ್ರಿಗೆ ಯಾವುದೇ ಎಕ್ಸಾಮ್ ಇಲ್ಲ, ಡೈರೆಕ್ಟ್ ಸೆಲೆಕ್ಷನ್ ಇರುತ್ತೆ. ಉಳಿದ ಹುದ್ದೆಗಳಿಗೆ ಲಿಖಿತ ಪರೀಕ್ಷೆ ಮತ್ತು ಸಂದರ್ಶನ ಇರುತ್ತೆ. ಸೊ ಅಟೆಂಡರ್ ಹುದ್ದೆಗಳನ್ನ ನೀವು, ಡ್ರೈವರ್ ಹುದ್ದೆಗಳನ್ನ ಕೂಡ ನೀವು ಅಪ್ಲಿಕೇಶನ್ಗಳನ್ನು ಹಾಕ್ಬೋದು. ಅರ್ಜಿ ಸಲ್ಲಿಸುವ ವಿಳಾಸ ನೋಡಿದ್ರೆ ಮಹಾಪ್ರಬಂಧಕರು, ಮಂಗಳೂರು ಕಥೋಲಿಕ್ cooperative bank ನಿಯಮಿತ ಆಡಳಿತ ಕಚೇರಿ, ಎರಡನೇ ಮಹಡಿ, Hampankatta, Mangaluru five five seven five double zero one. ಈ ಸ್ಕ್ರೀನ್ ಮೇಲೆ ಕಾಣ್ತಿರೋ ಅಡ್ರೆಸ್ಗೆ ನೀವು ಆಫ್ಲೈನ್ ಮೂಲಕ ಅರ್ಜಿಗಳನ್ನು ಸಲ್ಲಿಸಬೇಕಾಗಿರುತ್ತೆ. ಸೊ ಯಾರು ಆಫ್ಲೈನ್ ಮೂಲಕ ಅರ್ಜಿಗಳನ್ನು ಈ ಜಾಬಿಗೆ ಸಲ್ಲಿಸ್ತೀರಾ, ಸೊ ಇವಾಗಲೇ ಅರ್ಜಿಗಳನ್ನು ಸಲ್ಲಿಸಿ. ಇದಕ್ಕೆ ತುಂಬ ಟೈಮ್ ಇಲ್ಲ ಅಂತ ಹೇಳ್ತೀನಿ. ಇದಕ್ಕೆ ಇದಕ್ಕೆ ಯಾವಾಗ ಸ್ಟಾರ್ಟ್ ಆಗಿದೆ, ಯಾವಾಗ ಎಂಡ್ ಡೇಟ್ ಕೂಡ ಈ ವಿಡಿಯೋದಲ್ಲಿ ನಾನು ಹೇಳ್ತೀನಿ. ಸೊ ಇದು ಇದ್ರ ಬಗ್ಗೆ ನಾನು ದಿನಾಂಕಗಳು ಈ ವಿಡಿಯೋದಲ್ಲಿ ನಾವು ನೋಡ್ತಾ ಬರೋದಾದರೆ ಆಲ್ರೆಡಿ ಅರ್ಜಿಗಳು ಸ್ಟಾರ್ಟ್ ಆಗಿದೆ ಹನ್ನೆರಡು ಮಾರ್ಚ್ಗೆ, ಕೊನೆಯ ದಿನಾಂಕ ಇಪ್ಪತ್ತಾರು ಮಾರ್ಚ್ ಇದೆ. ಇದಕ್ಕೆ ತುಂಬ ಸಮಯ ಇಲ್ಲ, ಕಡಿಮೆ ಸಮಯ ಇದೆ. ಅರ್ಜಿ ಸಲ್ಲಿಸದೇ ಇರೋರು ಇವಾಗಲೇ ಆಫ್ಲೈನ್ ಮೂಲಕ ಅರ್ಜಿಗಳನ್ನು ಸಲ್ಲಿಸಿ. ಡಿ ಡಿ ತುಂಬುವ ಮೂಲಕ ನೀವು ಅರ್ಜಿಗಳನ್ನು ಸಲ್ಲಿಸ್ಬೋದು. ಈ ಹಿಂದೆ ಆಫ್ಲೈನ್ ಅರ್ಜಿಗಳನ್ನು ಸಲ್ಲಿಸಿದವರಿಗೆ ಇದ್ರ ಬಗ್ಗೆ ಗೊತ್ತಿರುತ್ತೆ. ಸೊ ಗೊತ್ತಿಲ್ಲದೆ ಇದ್ದರೆ ನಿಮ್ಮದು ಅಕ್ಕ ತಂಗಿ ಅಥವಾ ಯಾರಾದರೂ ದೊಡ್ಡವ್ರು ಗೊತ್ತಿರೋರಿಗೆ ಕೇಳಿ ಯಾವ ರೀತಿ ಆಫ್ಲೈನ್ ಅರ್ಜಿ ಸಲ್ಲಿಸಬೇಕನ್ನೋದು. ಸೊ ನೀವು ಈ ಅಡ್ರೆಸ್ ಅಡ್ರೆಸ್ ಆಲ್ರೆಡಿ ಕೊಟ್ಟಿದ್ದೀನಿ, ಅದಕ್ಕೆ ಆಫ್ಲೈನ್ ಅರ್ಜಿಗಳನ್ನು ಸಲ್ಲಿಸಿ ಅಂತ ಹೇಳ್ತಿದ್ದೀನಿ. ಮತ್ತು ಇದೇ ರೀತಿ ಒಳ್ಳೆ ವಿಡಿಯೋಗಳನ್ನ ನಾನು ಅಪ್ಡೇಟ್ ಮಾಡ್ತಾ ಇರ್ತೀನಿ. ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮತ್ತೆ ಒಳ್ಳೆ ವಿಡಿಯೋಗಳ ಮೂಲಕ ಬರ್ತೀನಿ. Okay, thank you friends, bye.